Hi friends, Jayashree Halli Savi Ruchiಗೆ ಸ್ವಾಗತ. ಇವತ್ತು ನಾನು ರೆಸ್ಟೋರೆಂಟಿಗಿಂತ ಮನೇಲೇ ರವಾ ಇಡ್ಲಿ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ. ನಾಲ್ಕು ಗಂಟೆ ಸುಮಾರಿಗೆ ಐದು ಕಪ್ ರವಾಗೆ ಒಂದೂವರೆ ಕಪ್ಪಷ್ಟು ಉದ್ದಿನ ಕಾಳನ್ನ ನೆನೆ ಇಟ್ಕೊಳ್ಳಿ. ಸಂಜೆ ನೆನೆ ಇಟ್ಟಿದ್ರೆ ನೀವು ಮಲ್ಕೊಳ್ಳೋ ತನಕ ಅಂದರೆ ಅದು ಚೆನ್ನಾಗಿ ನೆಂದಿರುತ್ತೆ. ನಾನು ವಿಜಯ್ ಗೋಲ್ಡ್ ರವಾ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವುದು ಯೂಸ್ ಮಾಡ್ತೀರಾ ಅದೇ ಯೂಸ್ ಮಾಡ್ಬೋದು, ಪರವಾಗಿಲ್ಲ. ಮೊದಲು ರಾತ್ರಿ ಮಲ್ಕೊಳ್ಳೋದಕ್ಕೂ ಮುಂಚೆ ರವಾನ ನೀಟಾಗಿ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ಮೊದಲು ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಕಲಸಿಟ್ಕೊಳ್ಳಿ. ಆಮೇಲೆ ಉದ್ದಿನ ಹಿಟ್ಟನ್ನ ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿ, ರವಾಗೆ ಮಿಕ್ಸ್ ಮಾಡಿ. ರವಾಗೆ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ದೋಸೆ ಹಿಟ್ಟಿಗಿಂತ ಸ್ವಲ್ಪ ತಿಕ್ಕಾಗಿದ್ದರೆ ಸಾಕು, ಆ ಲೆವೆಲಿಗೆ ಹಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಭಾಳ ತೆಳುಗಾದರೆ ರವಾ ಇಡ್ಲಿ ಬರೋದಿಲ್ಲ ಚೆನ್ನಾಗಿ. ಹಾಗಾಗಿ ನಾನು ಹೇಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ನಿಮ್ಗೆ ಎಷ್ಟು ನೀರು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡಿಕೊಂಡು ದೋಸೆ ಹಿಟ್ಟಿಗಿಂತ ಸ್ವಲ್ಪ ತಿಕ್ಕಾಗಿ ಮಾಡ್ಕೊಂಡು ಇಟ್ಕೊಳ್ಳಿ. ಸ್ವಲ್ಪ ರಾತ್ರಿನೇ ಸಾಲ್ಟ್ ಹಾಕಿ ನೆನೆ ಇಟ್ಟು ಮುಚ್ಚಿಡಿ. ಬೆಳಗ್ಗೆ ಎದ್ದು ಸ್ವಲ್ಪ ಸೋಡಾ ಹಾಕಿ ಮತ್ತೆ ಒಂದು ಸ್ವಲ್ಪ ಗಟ್ಟಿ ಇದೆಯಾ ತೆಳು ಇದೆಯಾ ಅಂತ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳೋದಿದ್ರೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಮತ್ತೆ ಒಂದು ಹಾಫ್ ಆನ್ ಅವರ್ ಮುಚ್ಚಿಡಿ. ಹಂಗೆ ಮುಚ್ಚಿಡೋದ್ರಿಂದ ಮಲ್ಲಿಗೆ ಹೂ ಥರ ಬರುತ್ತೆ ಇಡ್ಲಿ. ರವಾ ಇಡ್ಲಿ ಎಲ್ಲ ಸೂಪರಾಗಿ ಉಬ್ಬಿರುತ್ತೆ. ಹಾಗಾಗಿ ಮುಚ್ಚಿ ಒಂದು ಹಾಫ್ ಆನ್ ಅವರ್ ಬೆಳಗ್ಗೆ ಎದ್ದಿದ ತಕ್ಷಣ ಸೋಡಾ ಹಾಕಿ ಒಂದು ಹಾಫ್ ಆನ್ ಅವರ್ ಮುಚ್ಚಿಡಿ. ಮುಚ್ಚಿಟ್ಬಿಟ್ಟು ನೆಕ್ಸ್ಟು ನಾವು ಇಡ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ನಾನೊಂದು ಮೂರು ಥರದ ಬೇಳೆ ತೊಗೊಂಡಿದ್ದೀನಿ, ಮಂಗಳೂರು ಸೌತೆಕಾಯಿ ತೊಗೊಂಡಿದ್ದೀನಿ. ಮಂಗಳೂರು ಸೌತೆಕಾಯಿನ ಬೀಜ ತೆಗೆದು ಚೆನ್ನಾಗಿ ಎಲ್ಲ ತೊಳೆದು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಕುದಿಯೋ ನೀರಿಗೆ ಬೇಳೆ, ಮಂಗಳೂರು ಸೌತೆಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕ್ಕೊಂಡು ಅದಕ್ಕೆ ನಾನು ಮೊದಲೇ ನಾವು ಯೂಸ್ ಮಾಡೋ ಸಾಂಬಾರು ಪುಡಿ, ಖಾರ ಪುಡಿ ಏನಿದೆಯಲ್ಲ ಅದನ್ನು ಖಾರ ಪುಡಿ, ಧನಿಯಾ ಪುಡಿ, ಜೀರಿಗೆ, ಸಾಂಬಾರು ಪೌಡ್ರು, ಸಾಲ್ಟು ಎಲ್ಲ ಹಾಕಿ ಮತ್ತು ಎರಡು ಟೊಮೆಟೊನ ಸಪ್ರೇಟಾಗಿ ದೊಡ್ಡದಾಗಿ ಹೆಚ್ಚಿಟ್ಕೊಳ್ಳಿ, ನಾಲ್ಕು ಪೀಸ್ ಮಾಡಿ. ಅದನ್ನು ಕುಕ್ಕರಲ್ಲಿ ಇಟ್ಬಿಟ್ಟು ಸೆಂಟ್ರಿಗೆ ಆ ಥರ ಇಕ್ಕಿ ಸೊ ಕುಕ್ಕರ್ ಲಿಪ್ಪನ್ನ ಕ್ಲೋಸ್ ಮಾಡಿ ಎರಡು ವಿಸಿಲ್ ಕೂಗಿಸಿ. ಅದೇನು ಟೊಮೆಟೊ ಎಲ್ಲ ಎತ್ ಕೂಗ್ಸಿರ್ತೀರಲ್ಲ ಅದನ್ನು ಎತ್ಕೊಂಡು ಅದ್ರ ಜೊತೆಗೆ ತೆಂಗಿನಕಾಯಿ ಹಾಕಿ ರುಬ್ಕೊಳ್ಳಿ. ಮಾಮೂಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ನೀಟಾಗಿ ಕರಿಬೇವೆಲ್ಲ ಬಾಡಿಸ್ಕೊಂಡು ಒಗ್ಗರಣೆಗೆ ಏನು ಕುಕ್ಕರಲ್ಲಿ ಮಿಕ್ಸಿಲಿ ರುಬ್ಕೊಂಡಿರ್ತೀರಲ್ಲ ಅದನ್ನು ಹಾಕಿ ಅದನ್ನು ಹಾಕಿ ನಿಮಗೆ ಕುಕ್ಕರಲ್ಲಿರೋ ಬೇಯಿಸ್ಕೊಂಡಿರೋದನ್ನ ಎಲ್ಲ ಹಾಕಿ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಆ ಸಾಂಬಾರು ಅಷ್ಟು ಕನ್ಸಿಸ್ಟೆನ್ಸಿಗೆ ಹೆಚ್ಚಿಸ್ಕೊಳ್ಳಿ. ಹೆಚ್ಚಿಸ್ಕೊಂಡು ನಾನು ಆಲ್ರೆಡಿ ಇಡ್ಲಿ ಪ್ಲೇಟಿಗೆ ಎಣ್ಣೆ ಹಚ್ಚಿಟ್ಟಿದ್ದೀನಿ. ಸೊ ನಾನು ಇಡ್ಲಿ ಹಾಕ್ತೀನಿ. ಇಡ್ಲಿನ ಒಂದು ಹದಿನೈದು ನಿಮಿಷ ಟೈಮಿಂಗ್ಸ್ ಇಟ್ಟು ಬೇಯಿಸಿ, ಜಾಸ್ತಿ ಬೇಯ್ಸೋಕ್ಕೆ ಹೋಗಬೇಡಿ. ಅಲ್ಲಿ ತನಕ ನಾನು ಸಾಂಬಾರು ಆಗಿದೆ ನಂದು, ಅದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸ್ತಾ ಇದ್ದೀನಿ. ಇಡ್ಲಿ ಸಾಂಬಾರಿಗೆ ಬೆಲ್ಲ ಸೇರಿಸಿದ್ರೆ ರುಚಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ಸೊ ಇಡ್ಲಿ ಆಗಿದೆ ನಂದು, ತುಂಬ ಬಿಸಿ ಇದೆ, ಮುಟ್ಲಿಕ್ಕಾಗ್ತಿಲ್ಲ. ಆದರೂ ನೋಡಿ ತುಂಬ ಸಾಫ್ಟಾಗಿ ಬಂದಿದೆ. ಇದೇ ಪ್ರೊಸೀಜರಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ ಹೇಗಿದೆ ಅಂತ ಒಂದು ಸರಿ ಮಾಡಿಕೊಂಡು ಬೇರೆಯವರಿಗೂ ಶೇರ್ ಮಾಡಿ, ಫಾಲೋ ಮಾಡಿ. ಚೆನ್ನಾಗಿದ್ದರೆ ಲೈಕ್ ಮಾಡಿ. Thank you so much friends.